ಕೆ ಆರ್ ಪೇಟೆ ತಾಲೂಕಿನ ಕೋರಮಂಡಲ ಸಕ್ಕರೆ ಕಾರ್ಖಾನೆಯಲ್ಲಿ ಎಥೆನಾಲ್ ಮತ್ತು ಡಿಸ್ಟಿಲರಿ ಘಟಕವನ್ನು ಸ್ಥಾಪಿಸುವ ಉದ್ದೇಶದಿಂದ ಇಂದು ಜಿಲ್ಲಾಧಿಕಾರಿಗಳಾದ ಕುಮಾರ್ ರವರ ನೇತೃತ್ವದಲ್ಲಿ ರೈತರಿಂದ ಮಾಹಿತಿ ಸಂಗ್ರಹಿಸಲು ಸಕ್ಕರೆ ಕಾರ್ಖಾನೆಯ ಆವರಣದಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಸಾವಿರಾರು ರೈತರು ಆಗಮಿಸಿ ತಮ್ಮ ಅಭಿಪ್ರಾಯವನ್ನು ಜಿಲ್ಲಾಧಿಕಾರಿಗಳಿಗೆ ತಿಳಿಸಿ, ಕಾರ್ಖಾನೆಯವರು ಕಲುಷಿತ ನೀರನ್ನು ಹೇಮಾವತಿ ನದಿ ಮತ್ತು ನಾಲೆಗೆ ಬಿಟ್ಟು ಕಲ್ಮಶಗೊಳಿಸಿ ಪರಿಸರ ಮತ್ತು ಸಾರ್ವಜನಿಕರ ಜೀವನದ ಜೊತೆ ಚೆಲ್ಲಾಟವಾಡುತ್ತಿರುವ ಕಾರ್ಖಾನೆಯ ಇಂತಹ ವಿಷಕಾರಿ ಘಟಕವನ್ನು ಸರ್ಕಾರದ ನಿಯಮಾವಳಿಗಳು ಗಾಳಿಗೆ ತೂರಿದ್ದಾರೆ. ಅಲ್ಲದೆ ಕಾರ್ಖಾನೆಯಲ್ಲಿ ಕೆಲವು ದಲ್ಲಾಳಿಗಳಿಂದ ಹೊರ ತಾಲೂಕಿನಿಂದ ಹಣ ಕೊಟ್ಟು ಜನರನ್ನು ಕರೆಸಿ ಎಥೆನಾಲ್ ಡಿಸ್ಟಿಲರಿ ಘಟಕ ತೆರೆಯುವಂತೆ ಒತ್ತಾಯಿಸಲು ಬಂದಿದ್ದಾರೆ. ಆದರೆ ನಮ್ಮ ತಾಲೂಕಿನ ರೈತರಿಗೆ ಅಂತಹ ವಿಷಕಾರಿ ಘಟಕಗಳು ಬೇಡವೇ ಬೇಡ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
1099, 2000ನೇ ಇಸ್ವಿನಲ್ಲಿ ಈ ಫ್ಯಾಕ್ಟ್ರಿ ಇಲ್ಲಿಗೆ ಬಂತು. ಇಲ್ಲಿಗೆ ಬಂದಾಗ ಇವರು ಬರೀ ಕೈನಲ್ಲಿ ಬಂದರು. ಆ ದಿನಗಳಲ್ಲಿ ನಮ್ಮ ರೈತರುಗಳು ಸಾಕಷ್ಟು ಜಮೀನು, ಸುಮಾರು 119 ಎಕರೆ ಜಮೀನನ್ನ, ಆಮೇಲೆ ಎಕ್ಸ್ಟೆಂಡ್ ಆಗಿದೆ. ಮೊದಲು ಕೊಟ್ಟಿದ್ದು 119 ಎಕರೆ ಜಮೀನನ್ನ ಈ ಫ್ಯಾಕ್ಟ್ರಿ ಅವರಿಗೆ ಕೊಟ್ಟರು. ಈ ಫ್ಯಾಕ್ಟ್ರಿ ಅವ್ರು ಕೊಟ್ಟಾಗ ಆಲ್ಮೋಸ್ಟ್ ಫ್ರೀ ಆಫ್ ಕಾಸ್ಟ್ ಅಲ್ಲಿ ಜಮೀನನ್ನ ವಶಪಡಿಸ್ಕೊಂಡ್ರು. ವಶಪಡಿಸ್ಕೊಂಡಾಗ ಇಲ್ಲಿ ಸಾಕಷ್ಟು ಜನರಿಗೆ ಕೆಲಸವನ್ನ ಕೊಡ್ತೀವಿ ಅಂತ ಪ್ರಾಮಿಸ್ ಇಲ್ಲ. ನಂತರದ ದಿನಗಳಲ್ಲಿ ಒಂದು 6-7 ವರ್ಷ ಆದ್ಮೇಲೆ ಸುಮಾರು ಏಳು ಜನ ಕೆಲಸ ಮಾಡೋರ್ನ, ಡೈಲಿ ವೇಜಸ್ ಕೆಲಸ ಮಾಡೋರ್ನ ಪರ್ಮನೆಂಟ್ ಮಾಡ್ಕೊಂಡು 3,000ಕ್ಕೆ 10 ವರ್ಷಗಳ ಕಾಲ ಕೆಲಸ ಮಾಡಿದ್ರು. ಅದಾದ ನಂತರ ಈ ಫ್ಯಾಕ್ಟ್ರಿಯವರು ಅವ್ರನ್ನೆಲ್ಲ ವಜಾ ಮಾಡಿದ್ರು. ವಜಾ ಮಾಡಿ ಇವರು ಮೇಲಿಂದ ಮೇಲೆ ಎಲ್ಲಾರನ್ನು ಒಳಗಾಕೊಂಡು ಅವ್ರನ್ನ ಕಂಪ್ಲೀಟ್ ಫ್ಯಾಕ್ಟ್ರಿಯಿಂದ ತೆಗೆದಾಕಿದ್ದಾರೆ. ಅವರು ಈ ಕಡೆ ಲ್ಯಾಂಡ್ನು ಲೂಸ್ ಮಾಡ್ಕೊಂಡ್ರು, ಇತ್ಲಾಗಿ ಕೆಲಸದಿಂದನೂ ತೆಗೆದಾಕಿ ಅವರು ನಿರಪರಾಧಿಗಳು ಈಚೆ ಇದ್ದಾರೆ.
ಬೇಡ ಅಂತ ವಿರೋಧವಾಗಿ ಹೇಳ್ತಾ ಇದ್ದಾರೆ.
ಒಂದು ನಿಮಿಷ. ಇದರ ನಂತರದ ದಿನಗಳಲ್ಲಿ ಇವರು ಬಂದಿದ್ದು ಬರೀ ಕೈಲಿ, ಇವರು ಅಕ್ವೈರ್ ಮಾಡ್ಕೊಂಡ್ರು. ಇವಾಗ ಯಾರ್ದು ಒತ್ತಡಗಳ ಮಧ್ಯದಲ್ಲಿ ಈಗ ಫ್ಯಾಕ್ಟ್ರಿನ, ಡಿಸ್ಟಿಲರಿ ಪ್ಲಾಂಟ್ನ ಮಾಡಕ್ಕೆ ಹೊರಟಿದ್ದಾರೆ. ಇದ್ರ ಮುಂದಿನ ದಿನಗಳಲ್ಲಿ ಇವರು ನಮ್ಮನ್ನ ಹೊರಗಾಕ್ತಾರೆ ಹೊರತು ಇವರು ಇಲ್ಲಿನ ಜನಗಳಿಗೆ ಅನುಕೂಲ ಮಾಡೋದು ನಿಶ್ಚಿತ ಇಲ್ಲ ಅಂತ ಹೇಳಿ
ಬೇಡ ಅಂತ ಹೇಳ್ತಾ ಇದ್ದಾರಲ್ಲ, ವಿರೋಧ. ಓಕೆ, ಆಯ್ತು.
ಸ್ಥಳೀಯ ರೈತರ ಸಮಸ್ಯೆಗಳನ್ನು ಆಲಿಸಿದ ಜಿಲ್ಲಾಧಿಕಾರಿ ಕುಮಾರ್ ರವರು ತಾಲೂಕಿನ ಹೆಚ್ಚು ರೈತರು ಎಥೆನಾಲ್ ಮತ್ತು ಡಿಸ್ಟಿಲರಿ ಘಟಕ ಬೇಡವೆಂದು ಅಭಿಪ್ರಾಯ ತಿಳಿಸಿದ್ದಾರೆ. ನಿಮ್ಮ ಅಭಿಪ್ರಾಯದ ವರದಿಯನ್ನು ಸರ್ಕಾರಕ್ಕೆ ನೀಡುವುದಾಗಿ ತಿಳಿಸಿದರು.
ಅಂತ ವಿರೋಧವನ್ನ ವ್ಯಕ್ತಪಡಿಸುವವರ ಸಂಖ್ಯೆ ಜಾಸ್ತಿ ಇದೆ, ನೀವೆಲ್ಲರೂ ಹೇಳಿದ್ದೀರಾ. ಅದೇ ರೀತಿ ಬೇಕು ಅನ್ನೋರು ಯಾರು ಇದ್ರೆ ತಾವು ಹೇಳ್ಬೋದು, ಬೇಕು ಅನ್ನೋರು ಇದ್ರೆ ಹೇಳ್ಬೋದು.
ರೈತರ ವಿರುದ್ಧವಾಗಿ ಎಥೆನಾಲ್ ಘಟಕವನ್ನು ಸ್ಥಾಪಿಸಲು ಮುಂದಾದರೆ ಸಾವಿರಾರು ರೈತರು ಜಿಲ್ಲಾಧಿಕಾರಿಗಳ ಕಚೇರಿಯ ಬಳಿ ವಿಷ ಸೇವಿಸಿ ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ಎಚ್ಚರಿಕೆ ನೀಡಿದರು. ಜಿಲ್ಲಾ ವರಿಷ್ಠಾಧಿಕಾರಿಗಳಾದ ಯತಿಸದ್ ಮತ್ತು ಕಿಕ್ಕೇರಿ ಪೊಲೀಸ್ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ರೇವತಿ ನೇತೃತ್ವದಲ್ಲಿ ಯಾವುದೇ ಅನಾಹುತಗಳು ಸಂಭವಿಸದಂತೆ ಬಿಗಿ ಪೊಲೀಸ್ ಬಂದೋಬಸ್ತ್ ನೀಡಲಾಗಿತ್ತು. ಈ ಸಂದರ್ಭದಲ್ಲಿ ಸಾವಿರಾರು ರೈತರು ಪಾಲ್ಗೊಂಡಿದ್ದರು.